C times ನ್ಯೂಸ್ಗೆ ಸ್ವಾಗತ.
ಗೊತ್ತಿರೋ ತಗ್ಕೊಂಡಿದ್ದಾರೆ.
ನಂಜೇಗೌಡರು ಹಗರಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಇವಾಗ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಮಾತಾಡಿ ನೀವು ಹೇಳ್ತಾ ಇರೋದು, ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ಹೇಳಿದ್ರೆ ನಾವು ಎಚ್ಚರದಿಂದಾನೇ ಇದ್ದೀವಿ, ಎಚ್ಚರದಿಂದಾನೇ ನಾವಿದ್ದೀವಿ. ಒಂದು ಎರಡನೇದು, ನಂಜೇಗೌಡರ ಮೇಲೆ ಆರೋಪ ಹಗರಣಗಳು ಮಾಡಿದ್ದಾರೆ, ಅದನ್ನೆಲ್ಲ ಆಚೆ ತೆಗಿತೀನಿ ಅಂದರೆ ಸಂತೋಷ. ಅವರು ಡೈರೆಕ್ಟರ್ ಆಗಿದ್ದಾರೆ, ಅಲ್ಲಿ ಹೋಗ್ಲಿ, ಹಗರಣಗಳು ಏನು ಮಾಡಿದ್ದಾರೆ ಹೆಂಗೆ ಮಾಡಿದ್ದಾರೆ ತೆಗೀಲಿ, ನಾವು ಅದಕ್ಕೆ ಬೆಂಬಲವಾಗಿ ಅವ್ರ ಜೊತೆಯಲ್ಲಿ ಇರ್ತೀವಿ, ಹಗರಣಗಳ ವಿಚಾರದಲ್ಲಿ ನಾವು ಇರ್ತೀವಿ. ಎಸ್ ಎನ್ ನಾರಾಯಣ ಸ್ವಾಮಿಯವರು ವಿಧಾನಸೌಧದಲ್ಲಿ ವಿಧಾನಸಭೆ ನಡಿಬೇಕಂದ್ರೆ ಕ್ವಶನೇ ಹಾಕಿದ್ರು. ಕ್ವಶನ್ನು ಎಲ್ಲಿ ವಿಧಾನಸಭೆ ನಡೆಯುವಾಗ ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿ ಅದಕ್ಕೆ ಜೋರಾಗಿ ಮಾತಾಡಿದ್ರು. ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿದಾಗ ಇವರು ಕ್ವಶನ್ಗೆಲ್ಲ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರಾದಂಥ ರಾಜಣ್ಣವರು, ಸಹಕಾರ ಸಚಿವರಾದಂಥ ರಾಜಣ್ಣವರು ಉತ್ತರವನ್ನು ಕೊಟ್ಟಿದ್ದಾರೆ. ಕೋಮಲಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ನೀವು ನೆನೆಸ್ಕೊಂಡಿರೋ ಪ್ರಕಾರವಾಗಿ ಯಾವುದೂ ಇಲ್ಲ, ಯಾವುದು ಅವ್ಯವಹಾರಗಳು ನಡೆದಿಲ್ಲ ಅಂತ ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ. ಅಸೆಂಬ್ಲಿನಲ್ಲಿ ಉತ್ತರ ಕೊಟ್ಟ ಮೇಲೆ ನೀವೇ ಕ್ವಶನ್ ಹಾಕಿ, ಎಸ್ ಎನ್ ನಾರಾಯಣ ಸ್ವಾಮಿ ಅವರೇ ಕ್ವಶನ್ ಹಾಕಿ ಅವ್ರಿಗೆ ಉತ್ತರ ಕೊಟ್ಟದ ಮೇಲೆ ಸರ್ಕಾರ ಏನಂತ ಇದರಲ್ಲಿ ಯಾವುದು ಅವ್ಯವಹಾರ ನಡೆದಿಲ್ಲ ಅಂತ ಸರ್ಕಾರ ಉತ್ತರ ಕೊಟ್ಟದ ಮೇಲೆ ಅದು ನಿಜ ಅಂತ ಹೇಳಂಗಿದ್ರೆ ನೀವು ಸಹಕಾರ ಸಚಿವರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಮಂತ್ರಿಗಳ ಮೇಲೆ. ಯಾಕಂದ್ರೆ ಉತ್ತರ ಕೊಟ್ಟಿದ್ದಾರಲ್ಲ, ಇಲ್ಲ ಅಂತ ಕೊಟ್ಟಿದ್ದಾರಲ್ಲ, ನೀವು ಇದೆ ಅಂತ ಹೇಳ್ಕೊಂಡು ಸುತ್ತಾಡ್ತಾ ಇದ್ದೀರಲ್ಲ, ಒಂದು ಕಂಪ್ಲೇಂಟ್ ಕೊಡಿ, ಅವ್ರು ಉತ್ತರ ಕೊಟ್ಟಿರೋ ಸರಿ ಇಲ್ಲ ಅಂತೇಳಿ ಸ್ಪೀಕರ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ. ಅದನ್ನ ಮಾಡೋದು ಬಿಟ್ಬಿಟ್ಟು ನೀವು ಇವ್ರು ಎಚ್ಚರಿಕೆಯಿಂದ ಇರಬೇಕು, ನಾವು ಎಚ್ಚರಿಕೆಯಿಂದ ಇದೀವಪ್ಪ, ನಾವೇನು ಅವ್ರ ತಂಟೆಗೆ ಹೋಗ್ತಾ ಇಲ್ಲ, ನಾವು ಎಚ್ಚರಿಕೆಯಿಂದನೇ ಇದ್ದೀವಿ. ನಾವೆಲ್ಲಾದರೂ ಆ ಬಾರ್ಡರ್ಗಳಲ್ಲಿ ಓಡಾಡಬೇಕು ಅಂದ್ರೆ ಎಚ್ಚರಿಕೆಯಿಂದನೇ ಓಡಾಡ್ತಾ ಇದೀವಿ, ನಾವು ಎಚ್ಚರಿಕೆಯಿಂದನೇ ಓಡಾಡ್ಕೊಂಡಿದ್ದೀವಿ, ಎಚ್ಚರಿಕೆಯಿಂದನೇ ಇರ್ತೀವಿ ಮುಂದಕ್ಕೂ.
ಎಲ್ಲ ಕಡತ ಎಲ್ಲ ಕೊಟ್ಟಿದ್ದೀವಿ, ಫೈಲ್ ಎಲ್ಲ ಸಿಎಂಗೆ ತನಿಖೆ ಮಾಡ್ತಾರೆ ಅಂತ ಹೇಳ್ತಾರೆ.
ಮಾಡಲಿ, ಸಂತೋಷ ಮಾಡಲಿ. ಸರ್ಕಾರದಿಂದ ಏನು ಉತ್ತರ ಬಂದಿದೆಯೋ ಆ ಉತ್ತರ ಸರಿ ಇಲ್ಲದೆ ಇದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎನ್ಕ್ವೈರಿ ಮಾಡಿಸಿ, CM ಕಡೆಯಿಂದಾಗೆ ಹೇಳಿ, ಅವರೇ ಎನ್ಕ್ವೈರಿಗೆ ಆದೇಶ ಮಾಡಲಿ, ಎನ್ಕ್ವೈರಿ ಮಾಡಲಿ. ನಾವೇನು ಕರಪ್ಷನ್ಗೆ ನಾವ್ಯಾರು ಯಾರಿಗೂ ಸಪೋರ್ಟ್, ನಾವು ನಂಜೇಗೌಡರಿಗೂ ಸಪೋರ್ಟ್ ಇಲ್ಲ, ಎಸ್ ಎನ್ ನಾರಾಯಣ ಸ್ವಾಮಿಗೂ ಸಪೋರ್ಟ್ ಇಲ್ಲ, ಕರಪ್ಷನ್ ವಿಚಾರದಲ್ಲಿ ನಾವು ಯಾರಿಗೂ ಸಪೋರ್ಟ್ ಇಲ್ಲ. ಮಾಡಂಗಿದ್ರೆ ಎನ್ಕ್ವೈರಿ ಮಾಡಲಿ, ನಮ್ದೇನು ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿ ಹೇಳಿರೋ ಪ್ರಕಾರವಾಗಿ ಇನ್ನು ಮೇಲೆ ಎಚ್ಚರಿಕೆಯಿಂದನೇ ಇರ್ತೀನಿ, ನಾನು ಎಚ್ಚರಿಕೆಯಿಂದನೇ ಇರ್ತೀನಿ, ಸ್ವಲ್ಪ ಭಯ ಭೀತರಾಗಿ ಎಚ್ಚರಿಕೆಯಿಂದ ಇರ್ತೀನಿ, ಓಡಾಡುವಾಗ ಅಲ್ಲಿ ಇಲ್ಲಿ ನೋಡ್ಕೊಂಡು ಇರ್ತೀನಿ.
ಸಚಿವರನ್ನ ಭೇಟಿಯಾಗಿದ್ದು ನೀವು?
ನಿಮ್ಮ ಪಕ್ಷಕ್ಕೆ ಮುಜುಗರ ಆಗಲ್ವಾ ಅಂತ ಪಬ್ಲಿಕ್ಗೆ ನೀವು ನಿಮ್ಮ ಪಕ್ಷದವರು ನಿಮ್ಮ ಪಕ್ಷದ ಬಗ್ಗೆ ಪಬ್ಲಿಕ್ಗೆ ನಿಮ್ಮ ಪಕ್ಷದವ್ರು ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ನೀವು ಹೇಳ್ತೀರಿ?
ಇಲ್ಲ, ಎಸ್ ಎನ್ ನಾರಾಯಣ ಸ್ವಾಮಿ ಆರೋಪಗಳು ಮಾಡೋದು ನೀವು ಹೇಳ್ತಾ ಇದ್ದೀರಾ, ಅವರ ಒಂದೊಂದು ಆರೋಪನೂ ಒಂದೊಂದು ತಿರುಪತಿ ಲಾಡು ನಮಗೆ, ನಾವು ಸ್ವಾಗತ ಮಾಡ್ತೀವಿ ಅದನ್ನು. ಅವ್ರು ಮಾಡಲಿ, ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ. ಪಕ್ಷಕ್ಕೆ ಮುಜುಗರ ಅನ್ನೋದು 100ಕ್ಕೆ 100 ಭಾಗ ಸತ್ಯವಾದ ಮಾತಾಡೋದು, ಪಕ್ಷಕ್ಕೆ ಮುಜುಗರ ಆಗುವಂಥ ಸತ್ಯವಾದ.
ಪಕ್ಷಕ್ಕೆ ಮುಜುಗರ ಆಗ್ತಾರಂತ ಕೆಲಸ ನಿಮ್ದೇ ಪಕ್ಷದವ್ರು ಮಾಡ್ತಾ ಇದ್ದಾಗ ನಿಮ್ ಪಕ್ಷದ ಹೈಕಮಾಂಡ್ ಏನ್ ಮಾಡ್ತಾ ಇದೆ?
ಮಾಡ್ತಾ ಇದ್ದಾರೆ. ಅದು ಹೈಕಮಾಂಡ್ ಗೊತ್ತು, ಹೈಕಮಾಂಡ್ ಎಲ್ಲರಿಗೂ ಗೊತ್ತಿದೆ, ಹೈಕಮಾಂಡ್ ಗೊತ್ತಿದೆ, ಹೈಕಮಾಂಡ್ ಹೇಳಿದೀವಿ.
ಏನ್ ಮಾಡ್ತಾ ಇದೆ ನಿಮ್ ಹೈಕಮಾಂಡ್?
ಆ ಸಂದರ್ಭ ಬಂದಾಗ ಅವರೇ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಸಂದರ್ಭ ಬಂದಾಗ ಕ್ರಮ ತಗೊಳ್ತಾರೆ. ನಾವು ಕಂಪ್ಲೇಂಟ್ ಮಾಡಿದ್ವಿ, ಹೈಕಮಾಂಡ್ ಕಂಪ್ಲೇಂಟ್ ಮಾಡಿದ್ವಿ, ನೋಡಿದ್ವಿ. ನೋಡಿ ಸರ್, ಒಂದು ಹೇಳ್ತೀನಿ, ಆಮೇಲೆ ಎಸ್ ಎನ್ ನಾರಾಯಣಸ್ವಾಮಿ ಅವ್ರು ಮಾತಾಡಿದ್ರೆ ದೊಡ್ಡವರು ಮಾತಾಡಲಿ, ನಾವೇನು ನಮ್ಗೆ ಅವ್ರು ಮಾತಾಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ, ನಾವು ಮಾತಾಡೋದಿಲ್ಲ ಅದ್ರ ಬಗ್ಗೆ. ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ, ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೊತ್ತೂರು ಮಂಜು ಏನು, ಎಸ್ ಎನ್ ನಾರಾಯಣಸ್ವಾಮಿ ಏನು, ನಂಜೇಗೌಡ ಏನು, ರೂಪಾ ಏನು, ಸಮೃದ್ಧಿ ಮಂಜುನಾಥ್ ಏನು, ವೆಂಕಟಶಿವಾರೆಡ್ಡಿ ಏನು, ನಜೀರಣ್ಣ ಏನು, ಅನಿಲಣ್ಣ ಏನು, ರಮೇಶ್ ಕುಮಾರ್ ಅವರೇನು, ವರ್ತೂರ್ ಪ್ರಕಾಶ್ ಏನು, CMR Srinath ಏನು ಅಂತ ಈ ಕೋಲಾರ ಜಿಲ್ಲೆಗೆ ಈ ರಾಜಕಾರಣಿಗಳ ಬಗ್ಗೆ ಎಲ್ಲರಿಗೂ ಒಬ್ಬೊಬ್ಬರದ್ದು ಒಂದು ಪುಟ ಅಂತ ಜನಗಳ ತಲೆಯಲ್ಲಿ ಇಟ್ಕೊಂಡವ್ರೆ ಎಲ್ಲರೂ. ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರ್ದು ಏನೇನು ಅನ್ನೋದನ್ನ ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ಬರದ್ದು ಒಂದೊಂದು ಪುಟ ಇಟ್ಕೊಂಡಿದ್ದಾರೆ. ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಯಾರೇನು ಅನ್ನೋದನ್ನ ಅವರೇ ತೀರ್ಮಾನ ಮಾಡ್ಕೊಳ್ತಾರೆ.
10 ವರ್ಷಕ್ಕೆ ಮುಂಚೆ ಎಲ್ಲರೂ ಒಟ್ಟಾಗಿದ್ರೆ ಈಗ ಯಾಕೆ ಈ ತರ ಬಿರುಕಾಗಿದೆ, ಕಾರಣ ಏನು?
ಇಲ್ಲ, ಇವಾಗಲೂ ಒಟ್ಟಾಗಿದೆ, ಇವಾಗಲೇನು ದೂರ ಏನಾಗಿಲ್ಲ, ಇವತ್ತು ಒಟ್ಟಾಗೆ ಇದೀವಿ ನಾವು, ದೂರ ಇಲ್ಲ, ಇಲ್ಲ ಒಟ್ಟಾಗೆ ಇದೀವಿ.
ನೀವ್ ಹೇಳ್ತಾ ಇದ್ದೀರಾ?
ನಾವೇನು ಜಗಳ ಏನು ಆಡ್ಕೊಂಡಿಲ್ಲ, ನಾವು ಕಿತ್ತಾಡ್ಕೊಂಡಿದೀವ, ಜಗಳ ಆಡ್ಕೊಂಡಿದೀವ, ಇಲ್ಲ ಎಲ್ಲಾದ್ರೂ ರೋಡಲ್ಲಿ ಬೈಕೊಂಡಿದೀವ, ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ಮಾಡಿದೀವ, ನಮ್ಮ ಮೇಲೆ ಏನಾದರೂ ಅವ್ರು ಆರೋಪ ಮಾಡಿದಾರ? ಏನೋ ಮೊನ್ನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗಾಯ್ತು, ಎಲ್ಲ ನಡೀತು ಅಷ್ಟೇ. ಅದು ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವ್ರು ಕಂಟೆಸ್ಟ್ ಮಾಡಿದ್ರು, ಅವ್ರೇನು ಯಾರು ಕಂಟೆಸ್ಟ್ ಮಾಡಬಾರ್ದು ಅಂತ ಏನು ಹೇಳಿಲ್ಲ ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ. ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ನೀನು ಕಂಟೆಸ್ಟ್ ಮಾಡು ಮಾಡಬೇಡ ಅಂತ ಹೇಳೋದಕ್ಕೆ ನಾವ್ಯಾರು?
ಸರ್, ಅವ್ರಿಗೆ ಯಾರಾದ್ರೂ ಮಿಸ್ಲೀಡ್ ಮಾಡ್ತಿದಾರಾ ಹಿಂದೆ ಇತ್ತು ಅಂತ?
ಏನೋ ಗೊತ್ತಿಲ್ಲ, ಅದು ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಆಗಲಿ ನೋಡೋಣ.